ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕೇಂದ್ರದಿಂದ ಪ್ರತಿ ತಿಂಗಳು ಸಿಗುತ್ತೆ 5000 ಪಿಂಚಣಿ. ಹೌದು, ಇದಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ, ಯಾರಿಗೆಲ್ಲ ಸಿಗಲಿದೆ ಎಲ್ಲವನ್ನೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ನಮ್ಮ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ವೃದ್ಧಾಪ್ಯದಲ್ಲಿ ಆರ್ಥಿಕ ಸ್ಥಿತಿಯನ್ನ ಒದಗಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಅನೇಕ ಯೋಜನೆಗಳನ್ನು ಕಾರ್ಯಗತಗೊಳಿಸಿದೆ. ಅದರಲ್ಲಿ ಪ್ರಮುಖವಾಗಿರುವ ಅಟಲ್ ಪಿಂಚಣಿ ಯೋಜನೆ ವಿಶೇಷವಾಗಿ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವವರು ಮತ್ತು ಕಿರಿಯ ಆದಾಯ ವರ್ಗದವರಿಗೆ ಆದಾಯ ಭದ್ರತೆ ನೀಡುವ ಉದ್ದೇಶವನ್ನ ಹೊಂದಿದೆ. ಅಟಲ್ ಪಿಂಚಣಿ ಯೋಜನೆ ಮೂಲಕ 60 ವರ್ಷಗಳ ಬಳಿಕ ಪ್ರತಿ ತಿಂಗಳು 1,000ರಿಂದ 5,000 ರೂಪಾಯಿಗಳವರೆಗೆ ಪಿಂಚಣಿ ಪಡೆಯುವ ಅವಕಾಶವಿದೆ. ಹೌದು, 60 ವರ್ಷಗಳ ಬಳಿಕ 1,000ದಿಂದ 2,000, 3,000, 4,000 ಅಥವಾ 5,000 ಮಾಸಿಕ ಪಿಂಚಣಿ ಪಡೆಯಬಹುದು. ಇನ್ನು ನಿಮ್ಮ ಪಿಂಚಣಿ ಮೊತ್ತವು ನೀವು ನೀಡುವ ಕೊಡುಗೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಹೌದು, ಕೇಂದ್ರ ಸರ್ಕಾರದ ಈ ಯೋಜನೆಯನ್ನ ಹಮ್ಮಿಕೊಂಡಿದ್ದು ನಿರ್ದಿಷ್ಟ ಪಿಂಚಣಿ ಪಡೆಯಲು ಭರವಸೆ ನೀಡುತ್ತದೆ. ಇದಕ್ಕೆ ಯಾರೆಲ್ಲ ಅರ್ಹರು ಇಲ್ಲಿ ತಿಳಿದುಕೊಳ್ಳಿ. 18ರಿಂದ 40 ವರ್ಷ ವಯಸ್ಸಿನವರು ಈ ಯೋಜನೆಯಲ್ಲಿ ಸೇರಿಕೊಳ್ಳಬಹುದು. ಅಸಂಘಟಿತ ವಲಯದ ಕಾರ್ಮಿಕರು, ಪುಟ್ಟ ವ್ಯಾಪಾರಿಗಳು, ಪೋಷಕರು ಮತ್ತು ತೆರಿಗೆ ವ್ಯಾಪ್ತಿಗೆ ಬರುವವರು ಭಾಗಿಯಾಗಬಹುದು. ಇದಕ್ಕೆ ಸೇವಿಂಗ್ ಬ್ಯಾಂಕ್ ಖಾತೆ ಹೊಂದಿರುವುದು ಅಗತ್ಯವಾಗಿದೆ. ಪಿಂಚಣಿ ಪಡೆಯಲು ನೀವು ಮಾಸಿಕವಾಗಿ ಇಷ್ಟು ಹಣವನ್ನು ಬ್ಯಾಂಕಿನಲ್ಲಿ ಕಟ್ಟಬೇಕಾಗುತ್ತದೆ. ಹೌದು, ನಿಮ್ಮ ವಯಸ್ಸಿನ ಪ್ರಕಾರ ಯಾವ ಪಿಂಚಣಿಗಾಗಿ ಎಷ್ಟು ಪ್ರೀಮಿಯಂ ಪಾವತಿಸಬೇಕು ಎಂಬುದರ ಮಾಹಿತಿ ಇಲ್ಲಿದೆ. ನಿಮಗೆ 18 ವಯಸ್ಸಿದ್ದರೆ ನೀವು ಎಷ್ಟು ಪ್ರೀಮಿಯಂ ಅನ್ನ ಕಟ್ಟಬೇಕು ಇಲ್ಲಿ ತಿಳಿದುಕೊಳ್ಳಿ. ನೀವು ಮುಂದೆ 60 ವರ್ಷ ಆದ ಮೇಲೆ 1,000 ಪಿಂಚಣಿ ಪಡೆಯಲು 42 ರೂಪಾಯಿ ಕಟ್ಟಬೇಕಾಗುತ್ತದೆ. ಇನ್ನು 2,000 ಪಿಂಚಣಿ ಪಡೆಯಲು 84 ರೂಪಾಯಿಯನ್ನ ಕಟ್ಟಬೇಕಾಗುತ್ತದೆ. 3,000 ಪಿಂಚಣಿಗೆ 126 ರೂಪಾಯಿ ಕಟ್ಟಬೇಕಾಗುತ್ತದೆ. ಹಾಗೆ 4,000 ಪಿಂಚಣಿಗೆ 168 ರೂಪಾಯಿ ಕಟ್ಟಬೇಕಾಗುತ್ತದೆ. 5,000 ಪಿಂಚಣಿಗೆ 210 ರೂಪಾಯಿ ನೀವು ಕಟ್ಟಬೇಕಾಗುತ್ತದೆ. ಇದಕ್ಕೆ ಅರ್ಜಿಯನ್ನ ಸಲ್ಲಿಸುವುದು ಹೇಗೆ ಇಲ್ಲಿ ತಿಳಿದುಕೊಳ್ಳಿ. ನಿಮ್ಮ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ ಅಟಲ್ ಪಿಂಚಣಿ ಯೋಜನೆ ನೋಂದಣಿ ಫಾರ್ಮ್ ಭರ್ತಿ ಮಾಡಿ ಅಗತ್ಯ ದಾಖಲಾತಿಗಳೊಂದಿಗೆ ಫಾರ್ಮ್ ಅನ್ನು ಸಲ್ಲಿಸಿ ತಿಂಗಳ ಪಾವತಿ ಆಟೋ ಡೆಬಿಟ್ ಆಗುವಂತೆ ಅನುಮೋದಿಸಬೇಕಾಗುತ್ತದೆ. ಇನ್ನು ನೀವು ಆನ್ಲೈನ್ನಲ್ಲೂ ಕೂಡ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ನೆಟ್ ಬ್ಯಾಂಕಿಂಗ್ ಅಥವಾ ಮೊಬೈಲ್ ಬ್ಯಾಂಕಿಂಗ್ ಮೂಲಕ ಲಾಗಿನ್ ಆಗಿ ಅಪ್ಲೈ ಸೇವೆ ಹುಡುಕಿ ಮತ್ತು ನೋಂದಣಿಯನ್ನು ಆಯ್ಕೆ ಮಾಡಿಕೊಳ್ಳಬೇಕು. ನಂತರ ನಿಮ್ಮ ನಾಮಿನಿ ವಿವರಗಳು ಮತ್ತು ಪಿಂಚಣಿ ಆಯ್ಕೆ ಆಟೋ ಡೆಬಿಟ್ ಅನುಮೋದಿಸಿ ಮತ್ತು ಖಾತೆಯಿಂದ ಪ್ರೀಮಿಯಂ ಕಡಿತಗೊಳ್ಳುವಂತೆ ಸಜ್ಜುಗೊಳಿಸಬೇಕು.
ಇನ್ನು ಈ ಯೋಜನೆಯಲ್ಲಿ ಪ್ರಮುಖ ನಿಯಮಗಳು: ನಿಮ್ಮ ಕೊಡುಗೆ ಬಾಕಿ ಇಟ್ಟರೆ ದಂಡ ವಿಧಿಸಲಾಗುತ್ತದೆ. ಪ್ರೀಮಿಯಂ ಪ್ರಕಾರ 1ರಿಂದ 10 ರೂಪಾಯಿ ದಂಡ ಅನ್ವಯ ಆಗಬಹುದು. ನೀವು ಈ ಯೋಜನೆಗೆ ಹಣ ಕೊಡುಗೆ ನೀಡುವುದನ್ನು ನಿಲ್ಲಿಸಿದರೆ ನಿಮ್ಮ ಖಾತೆ ರದ್ದಾಗುತ್ತದೆ. 60 ವರ್ಷಕ್ಕೆ ಮುನ್ನ ನಿಮ್ಮ ಖಾತೆಯನ್ನು ಮುಚ್ಚಲು ಅವಕಾಶವಿಲ್ಲ, ಆದರೆ ತುರ್ತು ಸಂದರ್ಭದಲ್ಲಿ ಹೊರಬರುವ ಅವಕಾಶವಿದೆ. ನೀವು ಈ ಯೋಜನೆಗೆ ಯಾಕೆ ಸೇರಬೇಕು? ಇಲ್ಲಿದೆ. ವಯಸ್ಸಾದಾಗ ನಿಶ್ಚಿತ ಆದಾಯ ನಿಮಗೆ ಲಭ್ಯವಾಗುತ್ತದೆ. ನಿಮ್ಮ ವಯಸ್ಸು ಕಡಿಮೆ ಆಗಿದ್ದಷ್ಟು ಲಾಭ. ಹೌದು, ತಕ್ಕಷ್ಟು ಕಡಿಮೆ ಮೊತ್ತದ ಕೊಡುಗೆ ನೀಡುವುದರಿಂದ ನೀವು ಹೆಚ್ಚಿನ ಪಿಂಚಣಿಯನ್ನ ಪಡೆಯಬಹುದು. ಅಪಾಯ ಮುಕ್ತ ಉಳಿತಾಯ. ಹೌದು, ಬಡ್ಡಿ ಬದಲಾವಣೆ ಆದರೂ ನಿಮ್ಮ ಪಿಂಚಣಿ ಮೊತ್ತ ಸ್ಥಿರವಾಗಿರುತ್ತದೆ. ಕೊನೆಯದಾಗಿ ಹೇಳುವುದಾದರೆ, ಅಟಲ್ ಪಿಂಚಣಿ ಯೋಜನೆ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವವರ ವೃದ್ಧಾಪ್ಯ ಭದ್ರತೆಗಾಗಿ ಅತ್ಯುತ್ತಮ ಯೋಜನೆ ಇದಾಗಿದೆ. ಇದನ್ನ ಎಷ್ಟು ಬೇಗ ನೋಂದಾಯಿಸಿಕೊಳ್ಳುವುದೋ ಅಷ್ಟು ಕಡಿಮೆ ಪ್ರೀಮಿಯಂ ಪಾವತಿಸಿ ಹೆಚ್ಚಿನ ಲಾಭ ಪಡೆಯಬಹುದು. ನಿಮ್ಮ ಮುಂಬರುವ ಭವಿಷ್ಯವನ್ನು ಭದ್ರಪಡಿಸಲು ಈ ಯೋಜನೆ ಸೇರಿ ಮತ್ತು ಇಂಥ ಉತ್ತಮವಾದ ಮಾಹಿತಿಯನ್ನು ನೀವು ತಿಳಿದ ಮೇಲೆ ಈ ಮಾಹಿತಿಯನ್ನು ಕೂಡಲೇ ನಿಮ್ಮೆಲ್ಲ ಸ್ನೇಹಿತರಿಗೆ ಹಾಗೂ ಬಂಧುಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.